Hi everyone, welcome back to Meena YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ಮನೇಲಿದ್ದರು, ರಜಾ ಇತ್ತು ಅವ್ರಿಗೆ. ಸೊ ಅವ್ರು ಏನು ಮಾಡ್ತಾಯಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ.
ಏನು ಸಕ್ಕರೆ ಜೊತೆಗೆ ಟೊಮೊಟೊ ಹಾಕೊಂಡು ಪ್ಯಾಕ್ ಮಾಡ್ಕೊತಾ ಇದೆಯಾ?
ಟೊಮೊಟೊ.
ಸ್ಕ್ರಬ್.
ಸ್ಕ್ರಬ್ಬಾ? ಯಾರೇ ಹೇಳಿದ್ದು ನಿಂಗೆ ಸಕ್ಕರೆ ಹಾಕೊಂಡು ಮಾಡ್ಕೊ ಅಂತ? ಇಲ್ಲಿ ನೋಡಿ, ಇಲ್ಲಿ ಮಾತಾಡಿ, ಇಲ್ಲಿ ನೋಡ್ಕೊಂಡು.
ಆಗ ಮಕ್ಕಳಿಗೆ ಇದಾಕಂದ್ರೆ ಬೆಲ್ಲಕ್ಕಂತ.
ನೀನು ಹುಡುಗಿನ ಹುಡುಗನ ನೀನು?
ಹುಡ್ಗಿನೇ ಮಾಡ್ಬೇಕು ಅಂತ ಏನು ರೂಲ್ಸ್ ಇಲ್ಲ.
ಹಾಂ, ಹುಡುಗನೂ ಮಾಡ್ಬೋದಾ? ಯಾವಳು ನೋಡ್ಬೇಕು ನಿನ್ನ?
ನನಗೆ ನಾನು ನೋಡ್ಬೇಕು.
ಯಾವಳು ನೋಡ್ಬೇಕು ನಿನ್ನ?
ನನಗೆ ನಾನು ನೋಡಬೇಕು.
ಏನು ನೋಡೋದು ನೀನು?
ನಾನು ಚೆನ್ನಾಗಿ ಕಾಣಿಸ್ಬೇಕು ನನಗೆ ನಾನೇ.
ಆ, ನಾನೇ ಮಾಡ್ಕೊಳ್ಳಲ್ಲ, ಟು ಬಿ ಫ್ರ್ಯಾಂಕ್, ನಾನು ಏನೂ ಮಾಡ್ಕೊಳ್ಳಲ್ಲ.
ಸುಳ್ಳು ಸುಳ್ಳು, ಅತಿ ಸುಳ್ಳು.
ಏನು ಸುಳ್ಳು? ಏನು ಸುಳ್ಳು? ಏನು ಮಾಡ್ಕೋತೀನಿ ಹೇಳು.
ನಂಗೆ ಇದನ್ನೆಲ್ಲ ತೋರಿಸ್ಕೊಟ್ರದೇ ಇವಳು.
ಏನು?
ನೀನೇ ತೋರಿಸ್ಕೊಟ್ರದು.
ಏನು, ನಾನು ಟೊಮೊಟೊ ಸ್ಕ್ರಬ್ ಒಂದು ಮಾಡ್ಕೋತೀನಿ. ನಾನು ವೀಡಿಯೋದಲ್ಲಿ ಹೇಳಿರೋ ಥರ ಟೊಮೊಟೊ ಸ್ಕ್ರಬ್ ಒಂದು ಮಾಡ್ಕೋತೀನಿ, ಪಪ್ಪಾಯ ಒಂದು ಮಾಡ್ಕೋತೀನಿ.
ಹ್ಞೂ ಹ್ಞೂ
ಅದನ್ನೇ ನಾನು ಡೈರೆಕ್ಟಾಗಿ ಫೇಸ್ಗೆ ಅಪ್ಲೈ ಮಾಡ್ತೀನಿ. ಈ ಥರ ಎಲ್ಲ ಸಕ್ಕರೆ ಹಾಕ್ಕೊಂಡು ನಾನು ಮಾಡ್ಕೊಳ್ಳಲ್ಲ. ಅದನ್ನ ನಾನು ವೀಡಿಯೋನೂ ಸಹ ನಾನು ಮಾಡಿ ಹಾಕಿದ್ದೀನಿ ಪಪ್ಪಾಯ ಪ್ಯಾಕ್ದು, ಆಯಿತಾ?
ನಂಗೆ ಅಕ್ಕಿ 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 ಹಿಟ್ಟು ಮತ್ತೆ ಅಕ್ಕಿ ಹಿಟ್ಟು ಮತ್ತೆ
ಅಲ್ವಾ? ನೋಡಿರೋರು ಗೊತ್ತಿರುತ್ತೆ ಅಷ್ಟೆ. ಹಾಂ, ಹೇಳು.
ಇಟ್ಬೇಕು.
ಯಾವ ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು? ಎಣ್ಣೆ ಆಗ್ಬಿಟ್ಟಿದ್ದಿದ್ರೆ ಅದೇನು ಮಾಡಿವೆ ಅಲ್ಲ, ಎಣ್ಣೆ.
ಆ ಮಕ್ಳಿಗೆ ಬೇಕು.
ಸೀರಿಯಸ್ಲಿ ಹುಡುಗಿ ಆಗ್ಬಿಟ್ಟಿದ್ದಿದ್ರೆ ಮಾತ್ರ ಇವ್ನ ಖರ್ಚನ್ನ ಎಷ್ಟು ಮಾಡ್ತೀವಿ, ಇವ್ನು ಸಂಪಾದನೆ ಮಾಡೋದ್ಮೇಲೆ ಇವ್ನು ಖರ್ಚೆ ಮಾಡ್ತಿದ್ದ ಅನ್ಸುತ್ತೆ. ಇವಾಗಲೇ ಅಷ್ಟು ಅದು ಇದು ಅಂತ ಮುಖಕ್ಕೆ ಏನೇನೋ ಹಾಕತಾನೆ. ಇದೆಲ್ಲ ನೋಡಿ ಇಲ್ಲಿ.
ಆಮೇಲೆ
ಹಾಕ್ತೀನಿ ಎಲ್ಲನೂ ಯೂಟ್ಯೂಬಲ್ಲಿ ಹಾಕ್ತೀನಿ ನೋಡಲ್ಲಿ.
ಆಮೇಲೆ ಫಸ್ಟ್ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಇದಾಕತ್ತೆ ಇತ್ತಲ್ಲ.
ಇಷ್ಟು ನಂದೇನೆ ಹೇಳ್ಬಿಡು.
ಏನು? ಹಾಂ, ನೋಡಿ. ಹಾಂ,
ಫೇಸ್ದು ಮಲ್ಗುವಾಗ ಆಯಲ್ಲು,
ಆಯಿಲಲ್ಲ ಅದು, ಸಿರಮ್. ಆಯಿಲ್ ಅಂತೆ ಅದು, ಅದೇನಂತ ಗೊತ್ತಿಲ್ಲ, ಹಾಕೋಬೇಕು ಇವನು.
ಸಿರಮ್ಮು, ಸ್ಕ್ರಬ್ಬು, ಫೇಸ್ ಪ್ಯಾಕು.
ಮಾಸ್ಕ್ ಇದು ತಗಿ ನೋಡಿ, ಇದೆಲ್ಲ ಹಾಕತಾನೆ
ಅಯ್ಯ ಹೋಗಿ.
ಇಲ್ಲಿ.
ಇವನೇ ಹಾಕೊಳ್ಳೋದು ಇದೆಲ್ಲ.
ಆಮೇಲೆ ನಂದು
ಹೌದು, ನಂದೇನೆ ಅದು.
ಇದು ಇದೇನಿದು?
Face wash.
ನೀರ್ ತಗೊಂಡಿರೋದು.
Face wash. ಇದೇನಕ್ಕೆ ಇಲ್ಲಿಟ್ಟಿದ್ಯಾ? ತಲೆಯಲ್ಲಿ ಕೂದಲೇ ಇಲ್ಲ ನೋಡಿ, ಬಿಡೆ ಜಾಗ ಬಿಡೆ ಇಲ್ಲಿ.
ನಾನು ಸೆನ್ಸರ್.
ತಲೆಯಲ್ಲಿ ಕೂದಲೇ ಇಲ್ಲ, ಅದಕ್ಕೆ ನೋಡಿ ಸೆಟ್
ಅದಕ್ಕೂ ನಾಟಿ ಮಾಡಿಸ್ತೀನಿ.
ನೋಡಪ್ಪ ಅಮ್ಮ.
ವೆಟ್ ಬೇರೆ ಕೂದಲಿಲ್ದೆ ಇರೋದಕ್ಕೆ.
ಏಯ್
ಈ ಕಣ್ಣು ಚುಚ್ಬಿಟ್ಟೆ ಇದನ್ನ.
ಬಿಡ್ರ, ಇಳಿದ್ರ.
ಈ ಸ್ವೆಟ್ ವೆಟ್ ಬೇರೆ ಅದಕ್ಕೆ.
ಭೂಮಿ.
ಇನ್ನೇನೈತೆ ತೋರ್ಸೋದು? ಏನೇನೋ ಮುಖಕ್ಕೆ ಇದಾಕತ್ತಿದ್ಯಲ್ಲ, ಅದೆಲ್ಲ ಎಲ್ಲಿ ಹಾಕತ್ತಿದ್ಯಲ್ಲ, ಎಲ್ಲಿ ಅದು ಫೇಸ್ಗೆ ಹಾಕತ್ತಿಯಲ್ಲ ಅದು?
ಎಲ್ಲ ಅಲ್ಲೇ ಐತೆ.
ಬಿಡು ಅದ್ನೇನು.
ಅಲ್ಲಿ.
ಹಾಂ ನೋಡಿ ತೋರಿಸ್ತೀನಿ. ಇದಾ?
ಅದು ಸನ್ಸ್ಕ್ರೀನು,
ಇದೇನಿದು? ಸನ್ಸ್ಕ್ರೀಮ್ ಅಂತೆ ಇದು. ಸೀರಿಯಸ್ ಆಗಿ ನಂಗೆ ಅದ್ರದ್ದು ಹೆಸರುಗಳು ಗೊತ್ತಿಲ್ಲ.
ಮಾಯ್ಶ್ಚರೈಸರು
ಇದು ಮಾಯ್ಶ್ಚರೈಸರ್ ಅಂತೆ. ಆಮೇಲೆ
ಹಿಂದೆ ಕಡೆ ಐತೆ, ಇನ್ನೂ ಹಿಂದೆ ಕಡೆ ಐತೆ.
ಅಷ್ಟೇನೆ.
ಅಷ್ಟೇನಾ? ಹ್ಞೂ, ಇದು ಒಂದು ತಗೊಂಡು ಬಂದವನು ನೋಡಿ. ಇದು
Charcoal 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 face
ಯಾವ್ದ್ಯಾವ್ದೋ ತಗೊಬಂದು ಔಸ್ಕೊಂಡವನೇ, ನನಗೆ ಗೊತ್ತಿಲ್ಲ. ಇದು
rose water.
Rose ವಾಟರ್ನ ಸ್ಪ್ರೇಗೆ ಹಾಕೊಂಡು ಮಡಿಕೊಂಡವ್ನು ನೋಡಿ, ಮುಖಕ್ಕೆಲ್ಲ ಸ್ಪ್ರೇ ಮಾಡ್ಕೊಳಕ್ಕೆ.
ಸೆನ್ಸಲ್ಲ.
ಇಷ್ಟಿದೆ ನೋಡಿ, ಇಷ್ಟು ಅವಂದೇ. ಆಮೇಲೆ ಈ ಪರ್ಫ್ಯೂಮ್ ಬಾಟ್ಲಸ್ ಎಲ್ಲ ಅವಂದೇ. ಇವಾಗ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟವನೆ.
ಇದು ನಂದು ತೋರ್ಸಮ್ಮ.
ಹಾಂ, ಇದು ಪುಟಾಣಿದು, ಇದು ಪುಟಾಣಿದಂತೆ. ಇವಳ್ದೇನು ಇಲ್ವಂತೆ, ಅದಕ್ಕೆ ಕೋಪ ಮಾಡ್ಕೊಂಡು ಕೂತವಳೆ ಇವಳು, ನಂದೇನು ಇಲ್ಲ ಅಂತ. ಇದೇನು? ಹಾಂ, ಬಾಯಿಗೇನು ಹಾಕೊಂಡಿಲ್ಲ, ಮಾತಾಡ್ಬೋದು.
ಅಲ್ಲಿ ನಗ್ತಾ ಒಳಗೆ ಅಲ್ಲಿ ಅಲ್ಲಿ.
ಸಾಂಗ್ ಬೇರೆ. ಯಾಕೆ ತೆಗೆದ್ಬಿಟ್ಟೆ ಯಾಕೋ?
ಹಿಂಸೆ ಕೊಡ್ತಾರೆ.
ಹಾಂ, ಏನು ಹಿಂಸೆ ಕೊಡ್ತಿದ್ದೀನಿ?
ಈ ರೀತಿ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ?
ಯಾವ ಸಾಂಗು? ಎಂಟೀರು.
ಇವಾಗ
ಸಾಂಗ್ ಕೇಳಿಸ್ಕೊಳ್ಳಿ.
ವಾಶ್ ಮಾಡಕ್ ಹೋಗಿದಾರ ಫೇಸ್ನ ಹೆಂಗ್ ಕಾಣ್ತಾನೆ ಅಂತ ನೋಡೋಣ.
ನಾನು ನನ್ನ ಹೆಂಡ್ತೀರು ಅಂತೆ. ಯಾರೋ ಇನ್ನೊಬ್ಳು? ಆ, ಇನ್ನೊಬ್ಳು ಯಾರೋ?
ಸದ್ಯಕ್ಕೆ ಯಾರಿಲ್ಲ.
ಯಾರು ಇಲ್ಲದ ಮೇಲೆ ಹೆಂಡ್ತೀರು ಅಂತ ಯಾಕೆ ಹಾಕೊಂಡಿದೆ ಸಾಂಗ್? ಹ್ಞೂ ನೋಡಿ, ಕರೆಕ್ಟ್. ಏನೇಳು?
ಸದ್ಯಕ್ಕಿಲ್ಲ.
ಹಾಂ, ಸದ್ಯಕ್ಕಿಲ್ವಂತೆ. ನಾನು ನನ್ನ ಹೆಂಡ್ತಿರು ಅಂತ ಸಾಂಗ್ ಹಾಕೊಂಡವನೆ. ಸದ್ಯಕ್ಕಲ್ಲ, ಆಮೇಲೂ ಯಾರೂ ಇರೋಂಗಿಲ್ಲ, ಮುರಿದಾಕ್ಬಿಡ್ತೀನಿ. ಫೇಸ್ ವಾಶ್ ಮಾಡ್ಕೊಂಡು ಬರೋಕೆ ಹೋಗೋನೆ, ತೋರಿಸ್ತೀನಿ ಇರು. ಹೇಳಿ, ಈ ಕಡೆ ತೋರಿಸು ಫೇಸ್ನ. ಅದು ಹೆಂಗೆ ಬಂದೈತೆ ನೋಡ್ತೀನಿ.
ಎಲ್ಲ ಸೈಡ್ ಬರ.
ನಾವು ಕರಿಯಮ್ಮ.
ಯಾಕರಿಯ ಅದು ಹಾಕೊಂಡ್ರೆ ಎಲ್ಲ ಬರೀ ಏನಂತಾರೆ ಅದು ಲೈಫ್ ಟೈಮ್ ಅಲ್ಲ. ಎಲ್ಲಿ ಸರಿ ತೋರ್ಸು, ಫೇಸ್ ತೋರ್ಸು ಸರಿಯಾಗಿ. ಏನು ಚೇಂಜಸ್ ಕಾಣ್ತಾ ಇದೆ ಅಂತ ನೀವೇ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಆದರೂ ಒಂದು ಬಿಡೋದನ್ನ ಟವಲ್ನಲ್ಲಿ.
ಎಸ್, ಅದು ಫ್ರೆಂಡ್ಸ್, ಲುಕ್ ನೋಡಿ ಫ್ರೆಂಡ್ಸ್, ಹೆಂಗ್ ಬಿಡ್ತಾಳೆ.
ಆದರೂ ಸ್ವಲ್ಪ ಶೈನಿಂಗ್ ಬಂದಂಗಿದೆ ಅನಿಸ್ತಾ ಇದೆ ನನಗೆ ಫೇಸು.
ನಂಗೂ ಗಾಯ್ಸ್ ಎಲ್ಲ ಹೋಗು ಹೋಗು ಹೋಗು.
ಎಲ್ಲಿ ಎಲ್ಲಿ ಮೂಗ್ ಮೇಲೆ ಗಾಯ ತೋರ್ಸು.
ಇವಳು ಮಾಡಿರೋದು ಅದು ಮಲಗಿರುವಾಗ.
ಅವ್ರ ಮಗಳು, ಅವ್ರ ಚಿಕ್ಕ ಮಗಳು ಕಿತ್ತು ಮಾಡಿರೋದು ಅದು ಗಾಯನ. ಎಲ್ಲಿ ಓಪನ್ ಆಗೈತೆ ಅದು.
ಇನ್ನೂ ಬ್ಲಡ್ ಬರ್ತದೆ.
ಇವಾಗ ಫೇಸ್ ವಾಶ್ ಮಾಡಕ್ಕೆ ಹೋಗಿದ್ನಲ್ಲ, ಆಗ ಓಪನ್ ಆಗೈತೆ ನೋಡಿ. ಹತ್ರದಿಂದ ನೋಡಿ ಏನು ಶೈನಿ ಕಾಣ್ತೈತೆ ಫೇಸ್. ಪರವಾಗಿಲ್ಲ ಕಣೋ, ಯೂಸ್ ಆಗಿದೆ, it's work. ಓಕೆನಾ? ಈ ಟೊಮೆಟೊಗೆ
ಸಕ್ಕರೆ, ಉಪ್ಪು,
ಸಕ್ಕರೆ ಹಾಕೊಂಡು ಸ್ಕ್ರಬ್ ಮಾಡ್ಕೊಂಡವನೆ. ಪರವಾಗಿಲ್ಲ. ಅಂದರೆ ಫೇಸ್ ವಾಶ್ ಮಾಡಬೇಕು, ಅದಕ್ಕೇನು ಹಾಕಿಲ್ಲ ತಾನೇ?
ಅಮ್ಮ
ಕಲರ್ ಇದೆ.
ಕಲರ್ ಇದಾನಂತೆ.
ಅಮ್ಮ
ಹಾಗೆ ಸ್ಕ್ರಬ್ ಎಲ್ಲ ಮಾಡಿದ್ಮೇಲೆ ಒಂದು 5 ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡಿ ಮಾಮೂಲಿ ವಾಟರಲ್ಲೇ.
ಒಳಗೆ ಬ್ಲಡ್ ಬರ್ತದೆ. ಇದು ಎಲ್ಲಿಟ್ಟೆ ಅದು?
ಸೋಪು ಫೇಸ್ ವಾಶ್ ಅದೆಲ್ಲ ಏನು ಯೂಸ್ ಮಾಡಬೇಡಿ, ಬರೀ ನೀರು ಹಾಕಿ ಫೇಸ್ ವಾಶ್ ಮಾಡಿ, ಸರಿನಾ?
ಕೊಡಿ.
ಅದು
ಬಟ್
ನಿಲ್ಲಿಸ್ಬಿಡಿ.
ಸ್ಟಾರ್ಟ್ ಹೇಳೋದೇನೋ ಹೇಳ್ತವನೇ, ಕೇಳಿಸ್ಕೊಳ್ಳಿ. ಹಾಂ.
ಕ್ಯಾರೆಟ್ ಜ್ಯೂಸು ಮತ್ತು ಬೀಟ್ರೂಟ್ ಜ್ಯೂಸು. ವಾರದಲ್ಲಿ 3 ದಿನ. Pomegranate weekly once.
Carrot ಮತ್ತು ಇನ್ನೇನು?
ಬೀಟ್ರೂಟ್.
ಬೀಟ್ರೋಟು ಎರಡು ಮಿಕ್ಸ್ ಮಾಡಿ ಹಾಕೋಬೇಕಾ ಅಥವಾ ಕ್ಯಾರೆಟ್ ಸಪ್ರೇಟು?
ಮಿಕ್ಸ್.
ಮಿಕ್ಸು. Mix ಅಂತೆ ಮಾಡ್ಕೊಂಡು ಕುಡೀರಿ. ಆಮೇಲೆ ವೀಕ್ಲಿ ಒನ್ಸು ಪೋಮಗ್ರಾನೇಟಾ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕಾ?
ವೀಕ್ಲಿ ಒನ್ಸ್ ಪೊಮೊಗ್ರಾನೇಟ್.
ಹ್ಞೂ. ಒನ್ಸು ಏನೋ ದಾಳಿಂಬೆ ಹಣ್ಣು ಜ್ಯೂಸು ಮತ್ತು ಇನ್ನು ಕ್ಯಾರೆಟು ಮತ್ತು ಬೀಟ್ರೋಟ್ ಜ್ಯೂಸ್ ಅಂತೆ.
ಬೀಟ್ರೂಟ್.
ವಾರದಲ್ಲಿ 3 ದಿನ ಅಂತೆ ಕುಡೀರಿ. ಅದಷ್ಟು ಚಿಕ್ಕ ಗಾಯಕ್ಕೆ ಮೂಗ್ ಮೇಲೆ ತೋರಿಸ್ತೆ ತಾನೆ ನಾನು ನಿಮಗೆ ಆಗಲೇ. ಅದಕ್ಕೆ ಇದು ಬೇಕಿತ್ತ? ತೋರಿಸು, ತೋರಿಸಿಲ್ಲ ಅಂತ್ಕೋ. ನೋಡಿ, ಇದು ಬೇಕಿತ್ತ ಈ ಬ್ಯಾಂಡೇಜು? ಕಾಣಿಸ್ತಲ್ವಾ ನಿಮಗೆ? ನೋಡಿ, ಬ್ಯಾಂಡೇಜ್ ತರಿಸಿ ಇಟ್ಕೊಂಡಿದ್ದ, ಕಮ್ಮಿ ಆಗಿತ್ತಲ್ವಾ, ಬೇಡ ಬಿಡು ಅಂತ ಹೇಳಿದ್ದಕ್ಕೆ ಇಟ್ಟಿದ್ದ. ಇವಾಗ ಒಂಚೂರು ಓಪನ್ ಆಗ್ಬಿಟ್ಟಿದೆ ಅಷ್ಟೇ, ಅದಕ್ಕೆ ಅಗ್ದು ಹಾಕೊಂಡವನೆ.
ಫೇಸ್ ಅದು.
ಚೆನ್ನಾಗಿ ಕಾಣ್ತೈತೆ ಅದು.
ಬೇಡ, ಇವಾಗ ನಾನು ಹೊರಗಡೆ ಹೋಗ್ತಿದ್ನ, ಹೊರಗಡೆ ಹೋಗಿ ರಿಮೂವ್ ಮಾಡುದು, ನೀ ಬ್ಲಡ್ ಬರ್ತೈತಿ.
ಬ್ಲಡ್ ಬರ್ತೈತೆ, ಸುರಿತೈತೆ ಇಲ್ಲಿ.
ನೀನ್ correct
blood ಇಟ್ಕೊಳಕ್ಕೆ. ಹ್ಞೂ, ಹಾಕಿದ್ದೀನಿ ಬಿಡು, ಕರೆಕ್ಟಾಗಿ ಹಾಕಿದ್ದೀನಿ. ನನ್ನ ಮಕ್ಳು ಬೇಕಾದ್ರೆ ರೇಗಿ ಒಡೆದು ಬಡ್ದು ಸಾಕ್ಬಿಡ್ಬೋದು. ಇದು ಐತಲ್ಲ, ಇದು ಕಷ್ಟ ನಮಗೆ.
ಕೊಡ್ಲಿ.
ಅಷ್ಟು ಹೊಟ್ಟೆ ಉರಿಸ್ತಾನೆ ನಮ್ಮನ್ನ. ಆದ್ರೂ ನಾನು ಅವನ ಜೊತೆಲಿ 12 ವರ್ಷ ಕಂಪ್ಲೀಟ್ ಮಾಡಿದ್ದೀನಿ.
ಎಲ್ಲ ಹೆಂಡ್ತೀರಿ ಹೇಳೋ ಮಾತು ಅದೇ.
ಎಂಥದ್ದು ಇಲ್ಲ, ಸೀರಿಯಸ್ ಆಗಿ ನಾನಾಗಿರೋದಕ್ಕೆ.
ಮಾಡಿದ್ಯಾ ಹೋಗು.
ಏಯ್, ನೀನು ಪುಣ್ಯ ಮಾಡಿರೋದು ನೀನು. ಸಂಜೆ 5 ಗಂಟೆ ಆಗಿದೆ ಇವಾಗ. ಸ್ನ್ಯಾಕ್ಸ್ ಬೇಕಂತ ಏನಾರು ಏನಾರು ಅಲ್ಲ, ನನ್ನ ಚಿಕ್ಕ ಮಗಳಿಗೆ ಮಂಗಳೂರು ಬೋಂಡ ಬೇಕಂತೆ, ನಮ್ಮ ಮನೆಯವ್ರಿಗೆ ಮಾಮೂಲಿ ಬೋಂಡ ಬೇಕಂತೆ, ಈರುಳ್ಳಿ ಬೋಂಡ. ಸೊ ಎರಡನ್ನೂ ಕಲಸಿಟ್ಟಿದ್ದೀನಿ. ನನ್ನ ಚಿಕ್ಕ ಮಗಳು ಸಾಮಾನ್ಯ ಏನೂ ಕೇಳಲ್ಲ, ಅವಳು ಏನೂ ತಿನ್ನಲ್ಲ, ಏನೂ ಕೇಳೋದೇ ಇಲ್ಲ, ಅಪ್ರೂಪ ಅವಳು ಬಾಯ್ಬಿಟ್ಟು ಕೇಳೋದು. ಆದ್ದರಿಂದ ಅವಳಿಗೂ ಮಾಡಿದ್ದೀನಿ. ಇದು ಮಾಮೂಲಿ ಬೋಂಡ, ಈರುಳ್ಳಿ ಕಟ್ ಮಾಡಿ ಮಾಡಿರೋದು ನನ್ನ ಹಸ್ಬೆಂಡ್ಗೆ. ಇದು ಮಂಗಳೂರು ಬೋಂಡ ನನ್ನ ಚಿಕ್ಕ ಮಗಳಿಗೆ. ಎಲ್ಲನೂ ಎರಡೂ ಮಾಡಿದ್ದೀನಿ, ಶೇರ್ ಮಾಡಿ ತಿನ್ನೋಣ ಅಂತ ಹೇಳಿ. ಈ ಕಡೆ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಎಣ್ಣೆ ಕಾದಿದೆ ಆಲ್ರೆಡಿ ಅನ್ಕೋತೀನಿ. ಎಷ್ಟು ಎಣ್ಣೆ ಕಾದಿದೆ. ಇಲ್ಲಿ ಈ ಕಡೆ ಹಾಲ್ಗೆ, ಕಾಫಿಗೆ, ಟೀಗೆ ಇಟ್ಟಿದ್ದೀನಿ. ಇದು ಕಮ್ಮಿ ಮಾಡಿರ್ತೀನಿ ಒಂದು ಒಬ್ಬೆ ಬೇಯೋ ತನಕ, because coffee ಜೊತೆ ಚೆನ್ನಾಗಿರುತ್ತೆ. ಮಳೆ ಬೇರೆ ಬರ್ತಿದೆ ಈಚೆ. ಸೊ ಮಾಡೋಣ, ಬಿಟ್ಬಿಡ್ತೀನಿ ಈಗ ಒಂದು ಒಬ್ಬೆನ. ಈ ಕಡೆ ಬೆಂದಿದೆ ಬೋಂಡ. ಇವಾಗ ಮಂಗಳೂರು ಬೋಂಡ ಹಾಕೋಣ. ಇಲ್ಲಿ ಲಿವಿಸ್ತಾ ಮಾಡ್ತಾ ಇದ್ದಾಳೆ ನನ್ನ ಮಗಳು ಅವಳು. ಈ ಕಡೆ ಟೀ ಮಾಡ್ತಾ ಇದೆ ಅಜ್ಜಿಗೆ. ಇಲ್ಲಿ ಹುಡುಗರಿಗೆ ಹಾಲು ಇಟ್ಟಿದ್ದೀನಿ. ಟೊಮೊಟೊ ಕೆಚಪ್ ಇಲ್ಲ. ಟೊಮೊಟೊ ಕೆಚಪ್ ಏನಕ್ಕೆ?
ಇಲ್ಲಿ ನೋಡಿ, ಚಿಕ್ಕ ಮಕ್ಳಂಗೆ ಇದನ್ನ ಹಾಕೊಂಡು ನೋಡ್ತವ್ರೆ ನಮ್ಮ ಮನೆಯವರು. ಯಾವ್ದಿದು? ಯಾವುದು?
ಪುಣ್ಯಕೋಟಿ.
ಪುಣ್ಯಕೋಟಿ ಅಂತೆ. ನಮ್ಗೆ ಅವಾಗ ಪದ್ಯ ಇತ್ತು ಅದು. ಇವಾಗ ಟಿವಿಲಿ ಈ ಥರ ಬಂದೈತೆ. ಎಲ್ಲ ಗ್ರಾಫ್ ಹೋಗ್ಕೊ. ಭಾನುವಾರ ಒಂದಿನಾರು ರೆಸ್ಟ್ ಮಾಡೋಣ ಅಂತಂದರೆ ನೋಡಿ ಎಷ್ಟು ಹೊಟ್ಟೆ ಉರಿಸ್ತಾರೆ ನನ್ನ ಅಂತ. ಭಾನುವಾರದೊತ್ತು ರೆಸ್ಟ್ ಮಾಡೋಕ್ಕೆ ಕೊಡಲ್ಲ ನನಗೆ. ಮಂಗಳೂರು ಬೋಂಡ ಬೇಯ್ತಾ ಇದೆ ಇಲ್ಲಿ ನೋಡಿ. ಕ್ರಿಸ್ಪಿಯಾಗಿ ಬರಬೇಕು ಇದು. ಅದು ಒಂದೊಂದು ಚೂರೇ ನಾನು ಮಾಡಿದ್ದು, ಅದೇ ಸಾಕು ಅಂತ. ಮಿಕ್ಕಿದ್ರೆ ನಮಗೆ ತಿನ್ನಿಸ್ತಾರೆ, ನಮ್ಮ ಮನೆಯವ್ರು ತಿನ್ನಲ್ಲ. ಸೊ ಅದಕ್ಕೆ ಒಂದೊಂದು ಸ್ವಲ್ಪ ಸ್ವಲ್ಪನೇ ಮಾಡಿದ್ದೀನಿ. ಸರಿಯಾಗಾಯ್ತಾ? ಸರಿ ಆಯ್ತು ಬೂಯಿ.
ಎಣ್ಣೆ ಒಂದೇ ಮಿಸ್ಸಿಂಗು. ಎಣ್ಣೆ ಕಮ್ಮ.
ಎಣ್ಣೆ ಕುಡಿಬೇಕಂತೆ ನಿಮ್ಮ ಮೊಮ್ಮಗ. ಇಡಿಯಟ್ ತಂದು.
ಹಾ.
ಸೊ ಸ್ಯಾಡ್ ಅಲ್ವಾ? ಸೊ ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ, ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದೈತೆ. ಮಂಗಳೂರು ಬೋಂಡ ಹೆಂಗೆ ಬಂದೈತೆ ಅಂತ ನೋಡಬೇಕು. ಒಂದು ಅರ್ಧ ಗಂಟೆ ಎಲ್ಲನೂ ಕಟ್ ಮಾಡಿ ಅದು ಸ್ವಲ್ಪ ಉನಿಲಿ ಅಂತ ಬಿಟ್ಟಿದೆ. ಒಂದು ಅರ್ಧ ಗಂಟೆ ಹಂಗೆ ಇಟ್ಟಿದೆ, ಅದಕ್ಕೆ ಚೆನ್ನಾಗಿ ಬಂದಿದೆ. ಅಲ್ಲೇ ಕಲಸಿ ಅಲ್ಲೇ ಬಿಟ್ಟರೆ ಚೆನ್ನಾಗಿ ಬರಲ್ಲ. ಎಣ್ಣೆ ಜೊತೆ ಆಟ ಆಡ್ಬೇಡ ಡಿಂಪು, ನಡಿ ಈಚೆ. ಬೋಂಡ ತಿನ್ನು ಹೋಗು. ಬೇಡ, ನಿಮ್ಮ ಮಂಗಳೂರು ಬೋಂಡ ತಾನೇ ಕೇಳಿ, ತಿನ್ನುವೆ ಬಿಡು.
ಚೀಸ್ ಬಡಿ.
ಇಲ್ಲ, ಮೆಣಸಿನ್ಕಾಯಿ. ಹಂಗೆ ಸಿಕ್ಬಿಡ್ತೀವಿ ಮೆಣಸಿನ್ಕಾಯಿ.
ಬೂಲ್ಗೂ ಸಿಕ್ತು ಕಾಣುತ್ತೆ.
ಅದು ಮೂರು ಮೆಣಸಿನ್ಕಾಯಿ ಹಾಕ್ಬಿಟ್ಟಿದೆ, ಅದಕ್ಕೆ ಮೆಣಸಿನ್ಕಾಯಿ. ನನ್ನ ದೊಡ್ಡ ಮಗಳಿಗೂ ಸಿಗ್ತೈತೆ ಮೆಣಸಿನ್ಕಾಯಿ. ಸ್ಟಾರ್ಟಿಂಗ್ ಬಾಯಿಗೆ ಹಾಕ್ದಾಗಲೇ ಸಿಕ್ತೋಳಿಗೆ. ತಟ್ಟೆ ಎತ್ಕೊ ನಿನಗೆ.
ಎತ್ತಾನೆ.
ಇಟ್ಕೊ ಅಲ್ಲೇ ಕೆಳಗಡೆ. ಅದು ಸಾರ್ದು, ಅದು ಮುಚ್ಚು ಒಂಚೂರು. ಸಾಕ ತಟ್ಟೆ? ಚಿಕ್ಕದು ಎತ್ಕೊ, ಪುಟಾಣಿದಿಲ್ಲ ಐತಲ್ಲ ಅದು.
ಹಾ?
ಹ್ಞೂ, ಅದು ಅದೇ ಮುಚ್ಚು ಒಂಚೂರು. ಇನ್ನೊಂದು ಚೂರು ಆಗುತ್ತೆ ಇದು. ಬೋಂಡ ಬಿಟ್ಬಿಡೋಣ. ಚೆನ್ನಾಗಿದೆ.
ಒಂದು ಸ್ವಲ್ಪ ಸಪ್ಪೆ ಏನಾಗ್ಬಿಟ್ರೆ ಅದು ಚೆನ್ನಾಗಿದೆ. ತಿಂದೆ ಡಿಂಪು. ಓ, ಎಣ್ಣೆ ಒಳಗಡೆನೆ ಐತೆ ಅಲ್ವಾ ಇನ್ನೂ? ಅವಳಿಗಂತೂ ಸ್ವಲ್ಪನೂ ಬಿಸಿ ಇರಬಾರ್ದು. ಬೆಚ್ಚಗಿದ್ರು ಸಹ ಅದನ್ನ ತಿನ್ನಲ್ಲ ಅವಳು. ಬಿಸಿ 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 ಅಂತಾಳೆ. ಅದಕ್ಕೆ ಇನ್ನೂ ತಿಂದಿಲ್ವಂತೆ. ನೋಡಿ ಇಲ್ಲಿ ಬೋಂಡ. ಸೂಪರ್ ಆಗಿ ಬಂದೈತೆ. ಹಾಕೊಟ್ಟಿದ್ದೀನಿ ನಮ್ಮ ಮನೆಯವ್ರಿಗೆ, ಆಗಲೇ ತಿಂದವ್ರೆ. ಇವಾಗ ಬಿಸಿಯಾಗಿ ಇನ್ನೊಂದು ಹಾಕೊಡ್ತೀನಿ ಅಂತೀನಿ, ನೋಡೋಣ. ಬೇಡ ಬೇಡ ಅಂದರು. ಆಗಲೇ ಮಂಗಳೂರು ಬೋಂಡ ಹಾಕಕ್ಕೆ ಹೋಗಿದ್ದಕ್ಕೆ ಬೇಡ ಬೇಡ ಅಂದರು. ಇವಾಗ ಇದನ್ನ ಏನಂತಾರೆ ಅಂತ ನೋಡೋಣ. ಇನ್ನೊಂದು ಬಿಸಿಯಾಗಿ ತಗೋ.
ಎಣ್ಣೆ ಎಲ್ಲ ಎಣ್ಣೆ ಎಲ್ಲ ಗೊತ್ತಾಗಲ್ಲ.
ಹಾ. ಸಾಕಾ?
ಸಾಕು.
ಮಂಗಳೂರು ಬೋಂಡ ಬೇಡ ಬೇಡ ಅಂದೆ.
ಚೆನ್ನಾಗಿಲ್ಲ, ತಿಂತಾ ಇದ್ದೀನಿ.
ಆಹಾ ಹಾ, ಭಾರಿ ಕೊಬ್ಬು.
ಐಟಮ್ ಜಾಸ್ತಿ.
ಏನು ತಿನ್ಬಾರ್ದು ಆಯಿಲ್ ಐಟಮ್ನ.
ಪಿಂಪಲ್ಸ್ ಬರುತ್ತೆ.
ಓ, ಪಿಂಪಲ್ಸ್ ಬರ್ಬಿಡುತ್ತೆ.
ಆಯಿಲ್ ಐಟಮ್ ತಿನ್ಬಾರ್ದು, ಆಯಿಲ್ ಕುಡಿಬೋದು.
ಜ್ವರ ಬರ್ತಿರುತ್ತೆ ಅವಾಗ.
ಸಾಕು ಈಗ ಅದ್ರ ಬಗ್ಗೆ ಮಾತು. ಫೀಲಿಂಗಲ್ಲಿದ್ದಾರೆ because ಎಣ್ಣೆ ಹೊಡೆದಿಲ್ವಂತೆ ಅವರು, ಎಣ್ಣೆ ಹೊಡಿಬೇಕಂತೆ. ಅದಕ್ಕೆ ಸಂಡೇ ಅಂತೆ. ಚಿಕನ್ ಇಲ್ಲ, ಅದ್ರ ಜೊತೆಗೆ ನೆಂಚ್ಕೊಳಕ್ಕೆ ಎಣ್ಣೆ ಇಲ್ಲ ಅಂತ ಫೀಲಿಂಗಲ್ಲವ್ರೆ. ಸ್ವಲ್ಪ ಬೇಡ ಅಂತ ಇವತ್ತು, ಅದಕ್ಕೆ ಫೀಲಿಂಗಲ್ಲವ್ರೆ. ಇವಾಗ ನಾನು ಕೂತ್ಕೊಂಡು ತಿಂತೀನಿ ಬನ್ನಿ. ಅವ್ರಿಗೆಲ್ಲ ಬಿಸಿಯಾಗಿ ಕೊಟ್ಟು ನಾವು ಆರೋಗ್ಯರೋದು ತಿನ್ನೋದು ಯಾವಾಗಲೂ. ದೋಸೆ, ಈ ಚಪಾತಿ ಎಲ್ಲನೂ ಅಷ್ಟೇ, ನಾವು ತಿನ್ನೋ ತನಕ ಅದು ತಣ್ಣಗೆ ಆಗ್ಬಿಟ್ಟಿರುತ್ತೆ. ತೊಗೊಳ್ರೆ ಹಾಲು. ಯಾವ ಜ್ಯೂಸು ಇದಾ?
Please subscribe my YouTube channel and keep supporting.
ಜ್ಯೂಸೆ ಕುಡಿ ಸಾಕು ಇವತ್ತು. ಬನ್ನಿ ತಿನ್ನೋಣ ಬೋಂಡನ.
So next ವಿಡಿಯೋದಲ್ಲಿ ಸಿಗ್ತೀನಿ ಮತ್ತೆ. Bye bye, take care.